Hello guys, ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀರಲ್ವ, ಅವರಿಗೆಲ್ಲ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೂಡ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಕೂಡ ಜಾಯ್ನ್ ಆಗಿ. ಸೊ ಈ ಒಂದು ಶಾರ್ಟ್ ವಿಡಿಯೋದಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಏನಂತ ಹೇಳಿದ್ರೆ brand connect open call ಅಂತ ಹೇಳಿ. ಸೊ ಇದರಲ್ಲಿ ಯೂಟ್ಯೂಬ್ ಏನು ಮಾಡುತ್ತೆ ಅಂದರೆ ಕೆಲವೊಂದು ಬ್ರ್ಯಾಂಡ್ಸ್ ಜೊತೆ ಟೈಅಪ್ ಆಗಿರುತ್ತೆ. ಆ ಟೈಅಪ್ ಆಗಿರ್ತಾರಲ್ವ, ಆ ಒಂದು ಬ್ರ್ಯಾಂಡ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಅರ್ನ್ ಆಪ್ಷನ್ ಅಲ್ಲಿ ಕಾಣಿಸುತ್ತೆ. ಈ ಒಂದು ಅರ್ನ್ ಆಪ್ಷನ್ ಅಲ್ಲಿ ನಿಮಗೆ ಆಫರ್ಸ್ ಮತ್ತು ಓಪನ್ ಕಾಲ್ಸ್ ಅಂತ ಹೇಳಿ ಎರಡು ಆಪ್ಷನ್ ಇರುತ್ತೆ. ಆ ಒಂದು ಬ್ರ್ಯಾಂಡ್ ಅಲ್ಲಿ ಪ್ರಾಡಕ್ಟ್ಸ್ ಏನು ಕೊಟ್ಟಿರ್ತಾರಲ್ವ, ಯಾವ ಒಂದು ಪ್ರಾಡಕ್ಟ್ ಇಷ್ಟ ಆಗುತ್ತೆ ಆ ಒಂದು ಪ್ರಾಡಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ ಯೂಟ್ಯೂಬಲ್ಲೇ. ಅದರಲ್ಲೇ YT ಸ್ಟುಡಿಯೋದಲ್ಲೇ ಅಲ್ಲೇ ಕೆಳಗಡೆ ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ಅದು ವಿಡಿಯೋನ ಹೇಗೆ ಮಾಡಬೇಕು ಅಂತ ಹೇಳಿ ಕೂಡ ಅಲ್ಲಿ ಕೊಟ್ಟಿರ್ತಾರೆ. ಆ ಒಂದು ವಿಡಿಯೋನ ಮಾಡಿಬಿಟ್ಟು ನೀವು ಆ ಒಂದು ಬ್ರಾಂಡ್ ಅವ್ರಿಗೆ ಕಳಿಸಿದ್ರೆ ಅದು ವಿಡಿಯೋ ಬಂದ್ಬಿಟ್ಟು ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅವರು ಅಪ್ರೂವ್ ಮಾಡಿದ್ರೆ ನಿಮಗೊಂದು ಮೆಸೇಜ್ ಬರುತ್ತೆ. ಸೊ ಅಪ್ರೂವ್ ಮಾಡಿದ್ಮೇಲೆ ಆ ಒಂದು ವಿಡಿಯೋನ ನೀವು ಪಬ್ಲಿಕ್ ಮಾಡ್ಬೋದು, ಓಕೆನಾ. ಪಬ್ಲಿಕ್ಕಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಈ ಒಂದು ಬ್ರ್ಯಾಂಡ್ ಅವರಿಂದ ಕೂಡ ನೀವು ಅರ್ನ್ ಮಾಡ್ಬೋದು, ಓಕೆನಾ. ಸೊ ಎಕ್ಸಾಂಪಲ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಮ್ಮರ್ ಪಾಪ್ ಲಿಪ್ಸ್ ಲಾಂಚ್ ಅಂತೇಳಿ. ಇದರಲ್ಲಿ ನೀವು ಚಾನ್ಸ್ ಟು ಅರ್ನ್, ಈ ಒಂದು ಪ್ರಾಡಕ್ಟಿಂದ ಎಷ್ಟು ಅರ್ನ್ ಮಾಡ್ಬೋದು, ಮತ್ತು ವಿಡಿಯೋ ಕಳ್ಸೋಕ್ಕೆ ಡೆಡ್ಲೈನ್ ಏನು, ಮತ್ತು ಅಬೌಟ್ ಪ್ರಾಡಕ್ಟ್ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಈ ಒಂದು ಇನ್ಫಾರ್ಮೇಷನ್ ಎಲ್ಲ ನೋಡಿಬಿಟ್ಟು ಇದರಿಂದ ವಿಡಿಯೋ ಮಾಡಿಬಿಟ್ಟು ಅವ್ರಿಗೆ ಬ್ರ್ಯಾಂಡ್ ಅವ್ರಿಗೆ ಕಳಿಸಿದರೆ ಅವರು ಅಪ್ರೂವ್ ಮಾಡಿದ್ರೆ ಅದರಿಂದ ನೀವು ಅರ್ನ್ ಮಾಡ್ಬೋದು, ಓಕೆನಾ. ಸೊ ಮಿನಿಮಮ್ $100 $3,500ವರೆಗೂ ಅರ್ನ್ ಮಾಡ್ಬೋದು, ಓಕೆನಾ. ಸೊ ಈ ಒಂದು ಬ್ರ್ಯಾಂಡ್ ಓಪನ್ ಕಾಲ್ ಪ್ರಮೋಷನ್ ಮಾಡಿಬಿಟ್ಟು ನೀವು ಇದರಿಂದ ಅರ್ನ್ ಮಾಡ್ಬೋದು, ಓಕೆನಾ. ಸೊ ಇದು ಬಂದ್ಬಿಟ್ಟು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ತೀನಿ. ಇದು ಬಂದ್ಬಿಟ್ಟು ಮಾನಿಟೈಸೇಷನ್ ಆದವ್ರಿಗೆ ಅಷ್ಟೇ ಇರುತ್ತೆ. ಶಾರ್ಟ್ಸ್ ಯಾರ್ಯಾರು ಕ್ರಿಯೇಟ್ ಮಾಡ್ತಾ ಇರ್ತಾರಲ್ವ ಅವ್ರಿಗೆಲ್ಲ ಒಳ್ಳೆ ಅಪ್ಡೇಟ್ ಇದು. ಸೊ ಇದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಓಕೆನಾ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ. ಸಿಗ್ತೀನಿ ಗಾಯ್ಸ್ ಇದೇ ಥರ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. Thanks for watching.